ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋ ಟ್ಯಾಗ್ ಲೈನ್ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಗೇಮ್ ನಲ್ಲಿ ಸಮಸ್ಯೆ ಇದೆಯಾ, ಗಿಲ್ಲಿನೇ ಸಮಸ್ಯೆ ಆದ್ರ ಅನ್ನೋ ಒಂದು ಟ್ಯಾಗ್ ಲೈನ್ ಮೂಲಕ ಈಗ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ನಮ್ಗೊಂದು ಟಾಸ್ಕ್ ಕಾಣ ಸಿಗುತ್ತೆ. ಅದೇನಪ್ಪ ಅಂದ್ರೆ ಬ್ಯಾಲೆನ್ಸಿಂಗ್ ಟಾಸ್ಕ್ ನ ನೀಡಿದ್ದಾರೆ. ಬಿಗ್ ಬಾಸ್ ನ ಈಗಾಗಲೇ ಎರಡು ಗ್ರೂಪ್ ಗಳಾಗಿ ಡಿವೈಡ್ ಆಗಿದ್ದಾರೆ. ನಾಮಿನೇಷನ್ ಅಲ್ಲಿ ಇರುವಂತ ತಂಡ ಮತ್ತೆ ಸೇವ್ ಆಗಿರೋ ಕಂಟೆಸ್ಟೆಂಟ್ ಗಳು. ಸೊ ಎರಡು ತಂಡಗಳಿಂದ ನಾಲ್ಕು ನಾಲ್ಕು ಕಂಟೆಸ್ಟೆಂಟ್ ಗಳು ಬಂದ್ಬಿಟ್ಟು ಈ ಒಂದು ಬ್ಯಾಲೆನ್ಸಿಂಗ್ ಟಾಸ್ಕ್ ನ ಆಡೋದ್ರ ಮೂಲಕ ಈ ಒಂದು ಟಾಸ್ಕ್ ನಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಮೊದಲಿಗೆ ಗಿಲ್ಲಿ ಅವ್ರ ವಾಯ್ಸ್ ನಲ್ಲಿ ಏನ್ ಕಾಣ ಸಿಗುತ್ತೆ ಅಂದ್ರೆ, ನಿನ್ನೆ ಯಾರ್ಯಾರು ಆಡಿದಿರ ಸುಮ್ನೆ ಕುತ್ಕೊಂಡ್ಬಿಡ್ಬೇಕು ಅಂತ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ. ನಾನು ಈ ಗೇಮ್ ನಲ್ಲಿ ಆಡ್ಲೇಬೇಕು, ನಿನ್ನೆ ಯಾರೆಲ್ಲ ಗೇಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಅವರೆಲ್ಲ ಸುಮ್ನೆ ಕುತ್ಕೊಂಡ್ಬಿಡ್ಬೇಕು, ಇಲ್ಲಿ ಮಾತಾಡಬಾರ್ದು ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಧನುಷ್ ಅವರ ವಾಯ್ಸ್ ನ ಏನ್ ಬರ್ತಾ ಇದೆ ಅಂದ್ರೆ, ಕರೆಕ್ಟ್ ಆಗಿ ನೋಡು ಅವ್ರು ಹೇಗಿದ್ದಾರೆ ಅನ್ನೋ ತರ ಇಲ್ಲಿ ಧನುಷ್ ಅವರು ಮಾತಾಡ್ತಾ ಇದ್ದಾರೆ. ಗಿಲ್ಲಿ ಅವ್ರಿಗೆ ನಿನ್ ಟಾಸ್ಕ್ ನ ಆಡ್ತೀನಿ ಅಂತ ಹೇಳ್ತಾ ಇದೆಯಾ, ಒಂದ್ಸರಿ ಆಪೋಸಿಟ್ ಟೀಮ್ ನ ನೋಡು ಅವ್ರು ಯಾವ ತರ ಇದಾರೆ ಅಂದ್ಬಿಟ್ಟು ಸ್ವಲ್ಪ ಥಿಂಕ್ ಮಾಡಿ ನೋಡು ಅನ್ನೋ ತರ ಇಲ್ಲಿ ಧನುಷ್ ಅವ್ರು ಹೇಳ್ತಾ ಇದ್ದಾರೆ. ಈಗಾಗ್ಲೇ ನಿಮ್ಗೆಲ್ಲರಿಗೂ ಗೊತ್ತು, ನಿನ್ನೆ ಸುದಿ ಅವರು ಈ ಒಂದು ಟೀಮ್ಗೆ ಸ್ವಾಪ್ ಆಗ್ಬಿಟ್ಟು ಏನ್ ಇವ್ರು ಯಾರು ಇದಾರೆ, ನಮ್ಮ ರಘು ಅವರು ಹತ್ ಕಡೆ ಟೀಮ್ಗೆ ಸ್ವಾಪ್ ಆಗಿರೋದ್ರಿಂದ ರಘು ಅವರು ಸಹ ಅವ್ರೊಂದು ತಂಡದಲ್ಲಿ ಇರೋದ್ರಿಂದ ಅವರೊಂದು ತಂಡ ಸ್ಟ್ರಾಂಗ್ ಇದೆ ಅನ್ನೋ ತರ ಇಲ್ಲಿ ಧನುಷ್ ಅವರು ಮಾತಾಡ್ತಾ ಇದ್ದಾರೆ. ಗಿಲ್ಲಿ ಅವರು ಇಲ್ಲ ಇಲ್ಲ, ಇದು ಕಾನ್ಫಿಡೆನ್ಸ್, ನಾನು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಇದೀನಿ, ಒಂದು ಗೇಮ್ ನ ಆಡೇ ಆಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಈ ಕಂಪ್ಲೀಟ್ ಆಗಿರುವಂತ ಪ್ರೋಮೋ ಕೊಟ್ಟು ತುಂಬಾ ಫನ್ನಿ ವೇಲಿ ಫನ್ನಿ ಸೌಂಡ್ಸ್ ಇಂದ ಎಡಿಟ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಅಂಡ್ ಇಲ್ಲಿ ಗೇಮ್ ಪ್ರಾರಂಭವಾಗಿದೆ, ನಾನು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಇದೀನಿ ಅಂತ ಹೇಳ್ದಂತ ಗಿಲ್ಲಿ ಅವರು ಮತ್ತೆ ಮುಂದೆ ಏನ್ ಮಾತಾಡ್ತಾ ಇದ್ದಾರೆ, ಹಣ ಭಾರ ಆಗ್ತಿದೆ ಕಣಣ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ ಗಿಲ್ಲಿ ಅವರು ತುಂಬಾನೇ ನಗು ಬರೋ ತರನೇ ಎಡಿಟ್ ಮಾಡಿದ್ದಾರೆ. ಅಂಡ್ ಅದಕ್ಕೆ ಈಗ ತುಂಬಾ ಭಾರ ಆಗ್ತಿದೆ ಕಣಣ ಅಂತ ಗಿಲ್ಲಿ ಅವರು ಹೇಳ್ದಾದ್ಮೇಲೆ ಅವ್ರು ಪ್ರೀವಿಯಸ್ ಏನ್ ಹೇಳಿದ್ರು ಫ್ಲಾಶ್ ಬ್ಯಾಕ್ ಅಲ್ಲಿ ಆ ಗೇಮ್ ಹೋಗೋದಕ್ಕಿಂತ ಮುಂಚೆ ಅನ್ನೋದನ್ನ ಕ್ಲಿಪ್ ನ ಪ್ಲೇ ಮಾಡ್ತಾ ಇದ್ದಾರೆ. ನನಗೆ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ ಬರುತ್ತೆ ಅಂತ ಅದನ್ನ ಹೇಳ್ತಾ ಇರೋದು ಗಿಲ್ಲಿ ಅವರು ಇಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಗಿಲ್ಲಿನ ಅಲ್ಲಿಗೆ ಅವ್ರ ಟೀಮ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ ಗಳೆಲ್ಲ ಗಿಲ್ಲಿ ಸ್ಲೋ ಗಿಲ್ಲಿ ಸ್ಲೋ, ಗೇಮ್ ಆಡ್ಬೇಕಾದ್ರೆ ಸ್ಲೋ ಆಗಿ ಆಡು ಸ್ಲೋ ಆಗಿ ಆಡು ಅಂತ ಹೇಳ್ತಾ ಇದ್ದಾರೆ. ಗಿಲ್ಲಿ ಅವರು ಒಂದು ದಾರಾನ ಹಿಡ್ಕೊಂಡು ಆ ಒಂದು ಏನ್ ಬ್ರಿಕ್ ಇದೆ, ಆ ಬ್ರಿಕ್ ನ ಅಲ್ಲಿ ಜೋಡಿಸೋದಕ್ಕೋಸ್ಕರ ಹಿಡ್ಕೊಂಡು ಹೋಗ್ತಾ ಇರೋದು ಪ್ರೋಮೋದಲ್ಲಿ ನಮ್ಗೆ ಕಾಣ ಸಿಗ್ತಾ ಇದೆ. ಅಂಡ್ ಇದಾದ್ಮೇಲೆ ಇವ್ರೊಂದ್ ತಂಡ ಸೋತ್ ಬಿಟ್ಟಿದ್ದಾರೆ. ಸೋತಿರೋದಕ್ಕೆ ಈಗ ಗಿಲ್ಲಿ ಅವರು ಅವ್ರ ತಂಡದ ಜೊತೆ ಮಾತಾಡ್ತಾ ಇದ್ದಾರೆ ಫನ್ನಿ ವೇಲಿ. ಅವ್ರ ಮೇಲೆ ಅವ್ರು ಬ್ಲೇಮ್ ತಗೋತಾ ಇದಾರೆ. ಅದ್ ಯಾವ ತರ ಮಾತಾಡ್ತಾ ಇದಾರೆ ಅಂದ್ರೆ, ನಾನು ಹೋಗಿ ಟೀಮ್ ಎಲ್ಲ ಸೋಲ್ತಾ ಇರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರೆ ನಾನ್ ನಂಬ್ಲಿಲ್ಲ, ಇವಾಗ ನೋಡ್ತಾ ಇದ್ರೆ ನನಗೂ ನಿಜ ಅನಿಸ್ತಾ ಇದೆ. ಇಷ್ಟೊಂದು ಸ್ಟ್ರಾಂಗ್ ಇದೀವಲ್ಲ ನಮ್ ಟೀಮು, ಆದ್ರೂ ಸಹ ನಾವು ಸೋತ್ ಬಿಟ್ವಲ್ಲ, ನನ್ನಿಂದಾನೇ ಏನೋ ನಮ್ ಟೀಮ್ ಸೋಲ್ತಾ ಇದೆಯಾ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ ಗಿಲ್ಲಿ ಅವರು. ಮೇ ಬಿ ನನ್ ಬ್ಯಾಡ್ ಲಕ್ ಏನೋ, ನಾನು ಯಾವ ಟೀಮ್ ಹೋದ್ರು ಸಹ ಇದೇ ತರ ಸೋಲ್ತಾರೇನೋ ಅನ್ನೋ ತರ ಇಲ್ಲಿ ಅರ್ಥ ಬರೋ ತರ ಗಿಲ್ಲಿ ಅವರು ಕಾಮಿಡಿ ಮೂಲಕನೇ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಕಂಟೆಸ್ಟೆಂಟ್ ಗಳಾದಂತ ಧನುಷ್ ಅವರಾಗಿರ್ಬೋದು, ಸ್ಪಂದನ ಆಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು ನಗ್ತಾ ಇದ್ದಾರೆ ಅವರೇ ಟೀಮ್ ಅಲ್ಲಿ ಇರೋದ್ರಿಂದ. ಅಂಡ್ ಇಲ್ಲಿ ಇನ್ನು ಅಭಿ ಅವ್ರು ಏನಪ್ಪಾ ಅಂದ್ರೆ ಕಿಚನ್ ನಲ್ಲಿ ಸುದಿ ಅವ್ರ ಹತ್ರ ಮತ್ತೆ ಸೂರಜ್ ಅವ್ರ ಹತ್ರ ಅವನು ಗಿಲ್ಲಿ ಅವ್ರ ಕುರಿತಾಗಿ ಮಾತಾಡ್ತಾ ಇದ್ದಾರೆ. ಅವ್ನು ಹೇಗಿದ್ರು ನಾಮಿನೇಷನ್ಗೆ ಬರಲ್ಲ, ಸೊ ಯಾರು ಯಾವ ತರ ಆಡಿದ್ರು ಅವ್ನಿಗೆ ಇದು ಬಿಡಲ್ಲ, ಫರಕ್ ಬಿಡಲ್ಲ ಅನ್ನೋ ತರ ಬಿಹೇವ್ ಮಾಡ್ತಾ ಇದ್ದಾನೆ ಅನ್ನೋ ತರ ಇಲ್ಲಿ ಅಭಿ ಅವರು ಸ್ವಲ್ಪ ಅಸಮಾಧಾನಗೊಳ್ತಾ ಇದ್ದಾರೆ. ಗಿಲ್ಲಿ ಕರೆಕ್ಟ್ ಆಗಿ ನಮ್ ಟೀಮ್ ಆಡ್ಬೇಕಾಯ್ತು, ಸೋಲ್ಸ್ಬಿಟ್ಟ, ಇಲ್ಲ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕಾಯ್ತು ಅಂತ ಸ್ವಲ್ಪ ಬೇಜಾರ್ಗೊಳ್ಳೋ ತರ ಮಾತಾಡ್ತಾ ಇದಾರೆ. ಅಂಡ್ ಗಿಲ್ಲಿ ಅವ್ರು ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಇವ್ರು ಮೂರು ಜನ ಡಿಸ್ಕಷನ್ ಮಾಡ್ಕೊಂಡ್ಬಂದು ಕೊನೆಯಲ್ಲಿ ನಾನೇನೆ ತಪ್ಪು ಮಾಡಿದ್ದು, ನನ್ನಿಂದನೇ ತಪ್ಪು ಮಾಡಿದ್ದು ಅನ್ನೋ ತರ ಹೇಳ್ತಾರೆ. ನೋಡಿ, ಬೇಕಾದ್ರೆ ಕಾದ್ ನೋಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಧನುಷ್ ಅವರಿಗೆ ಇಲ್ಲಿ ಸ್ಪಂದನೆ ಮತ್ತೆ ಕಾವ್ಯಗೆ. ಕ್ಯಾಪ್ಟನ್ ಆದಂತ ಮಾಡೋರು ಸಹ ಏನು ಸಂಚಾಲಕರೆಲ್ಲ ಆಗಿದ್ದಾರೆ. ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ, ನಿಂದೇನೆ ತಪ್ಪು ಅನ್ನೋ ತರ ವಿಡಿಯೋ ಏನೋ ಪ್ರೋಮೋನ ಕೊನೆಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಸ್ವಲ್ಪ ಫನ್ನಿ ಆಗಿ ಸ್ವಲ್ಪ ಫನ್ನಿ ಸೌಂಡ್ಸ್ ಇಂದ ಪ್ರೋಮೋನ ಎಡಿಟ್ ಮಾಡಿದ್ದಾರೆ. ಸೊ ಇಲ್ಲಿ ಅಭಿಯವರಾಗಿರ್ಬೋದು, ಇಲ್ಲ ಸುಧಿಯವರಾಗಿರ್ಬೋದು, ಇಲ್ಲಾಂದ್ರೆ ಸೂರಜ್ ಅವರಾಗಿರ್ಬೋದು, ಏನ್ ಗಿಲ್ಲಿಯಿಂದಾನೇ ಸೋಲ್ತು ಅನ್ನೋದು ಮಾತಾಡ್ತಾ ಇದ್ದಾರೆ. ಅದನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ. ಪಾಪ ಅವ್ರಿಗೊಂದ್ ಸ್ವಲ್ಪ ಬೇಜಾರಾಗಿರ್ಬೋದು, ನಮ್ಗೆ ಅವಕಾಶ ಸಿಕ್ಕಿದ್ರೆ ನಾವು ಗೆಲ್ಲಿಸ್ತಾ ಇದ್ವಲ್ಲ, ಇಲ್ಲ ಅಂದ್ರೆ ಗಿಲ್ಲಿಗೆ ಅವಕಾಶ ಕೊಟ್ಟಿದ್ವಿ, ಗಿಲ್ಲಿ ಚೆನ್ನಾಗಿ ಆಡ್ಬೇಕಾಯ್ತು, ಇನ್ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಆಡ್ಬೇಕಾಯ್ತು ಅಂತ ಅವ್ರಿಗೆ ಬೇಜಾರಾಗಿದೆ. ಸೊ ಅವನ ವಿಚಾರವಾಗಿ ಅವ್ರು ಬೇಜಾರ್ ಬೀಳ್ತಾ ಇದ್ದಾರೆ. ಅಂಡ್ ಸೂರಜ್ ಅವರು ಇಲ್ಲಿ ಧನುಷ್ ಅವ್ರ ವಿಚಾರದಲ್ಲಿ ಸಹ ಬೇಜಾರು ಬೀಳ್ತಾ ಇದ್ದಾರೆ. ನನಗೆ ಅವಕಾಶ ಮಾಡ್ಕೊಂಡು ನಾನು ಹೋಗ್ತೀನಿ ಅಂತ ಹೇಳಿದೆ. ಮೊದಲಿಗೆ ಯಾರು ಆಡೋ ಫಸ್ಟ್ನೇ ಏನು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಯಾರು ಆಡಿದ್ರೆ ಅವ್ರಿಗೆ ಇವತ್ತು ಆಡೋದು ಬೇಡ ಅಂತ ಹೇಳಿದ್ರು. ಮತ್ತೆ ಧನುಷ್ ಅವ್ರು ಹೋಗಿದ್ದಾರೆ ನಂತರ ಸೂರಜ್ ಅವರು ಬೇಜಾರು ಬೀಳ್ತಾ ಇದ್ರು ಲೈವ್ ನಲ್ಲಿ. ಅಂಡ್ ಇಲ್ಲಿ ಗಿಲ್ಲಿ ಅವ್ರ ವಿಚಾರ ಮಾತಾಡೋದಾದ್ರೆ, ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಟಾಸ್ಕ್ ನ ವಿಚಾರದಲ್ಲೂ ತುಂಬಾ ಅಂದ್ರೆ ತುಂಬಾ ಫನ್ ಜನರೇಟ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೋಮೋದಲ್ಲಿ ಕಂಪ್ಲೀಟ್ ಆಗಿ ಫನ್ನಿ ವೇಲನೆ ಎಡಿಟ್ ಮಾಡಿ ಬಿಗ್ ಬಾಸ್ ಅವ್ರಿಗೆ ರಿಲೀಸ್ ಮಾಡಿದ್ದಾರೆ. ಅಂಡ್ ಇಲ್ಲಿ ಯಾವುದೇ ಕಂಟೆಸ್ಟೆಂಟ್ ಆಗ್ಲಿ ಬಿಗ್ ಬಾಸ್ ಮನೆ ಇನ್ ಕೇಸ್ ಏನಾದ್ರು ಅವ್ರು ತಪ್ಪು ಮಾಡಿದ್ರು, ಅವರಿಂದ ಅವ್ರ ತಂಡ ಸೋತಿದ್ರು ಸಹ ಅಷ್ಟು ಬೇಗ ಈಸಿಯಾಗಿ ಬ್ಲೇಮ್ ತಗೊಳ್ಳಿಲ್ಲ. ನನ್ನಿಂದಾನೇ ಸೋತಿದ್ದು, ನನ್ನಿಂದಾನೇ ಹಿಂಗಾಗಿದ್ದು, ಇಲ್ಲಾಂದ್ರೆ ನಾನೇ ದರಿದ್ರ ಅನ್ನೋ ತರ ಯಾರು ಸಹ ಬ್ಲೇಮ್ ತಗೊಳ್ಳೋದಿಲ್ಲ. ಬಟ್ ಇಲ್ಲಿ ಗಿಲ್ಲಿ ಅವರು ಅವ್ರ ತಂಡ ಸೋತಾದ್ಮೇಲೆ ನಾನು ಇದ್ದಿದ್ದಕ್ಕೆ ಏನಾದ್ರು ಈ ಟೀಮ್ ಸೋತ್ ಬಿಡ್ತಾ, ಫುಲ್ ಸ್ಟ್ರಾಂಗ್ ಇದೆಯಲ್ಲ, ನಮ್ಮ ಟೀಮ್ ಅಲ್ಲಿ ಇರೋರೆಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್, ಸೂರಜ್ ಅವರು ಇದ್ದಾರೆ, ಧನುಷ್ ಅವರು ಇದ್ದಾರೆ, ಕಾವ್ಯ ಅವರು ಇದ್ದಾರೆ, ಇವರೆಲ್ಲ ಇದಾರಲ್ಲ, ನಾವೇ ಅಲ್ವಾ ಸ್ಟ್ರಾಂಗ್ ಕಂಟೆಸ್ಟೆಂಟ್, ನಾವ್ ಹೆಂಗ್ ಸೋತ್ಬಿಟ್ವಿ ಅನ್ನೋ ತರ ಮೇ ಬಿ ಏನು ಎಲ್ಲಾ ಬಿಗ್ ಬಾಸ್ ಮನೆಯಲ್ಲಿ ಏನೋ ಗಿಲ್ಲಿ ಯಾರ್ದೊಂದು ತಂಡದಲ್ಲಿ ಇದ್ರೆ ಸೋಲ್ಸ್ಬಿಡ್ತಾನೆ, ಇಲ್ಲ ಸೋತ್ ಬಿಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅದೇನೇ ನಿಜ ಆಗೋಯ್ತಾ, ನಿಜವಾಗ್ಲೂ ನಾನು ಬ್ಯಾಡ್ ಲಕ್ಕ ಅನ್ನೋ ತರ ಇಲ್ಲಿ ಅರ್ಥ ಬರೋ ತರ ಗಿಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಅಂಡ್ ಇವ್ರ ಕಂಟೆಸ್ಟೆಂಟ್ಗಳು ಸಹ ನಗ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ನಾವು ಪ್ರೋಮೋನ ನೋಡಿದ್ರೆ ಗಿಲ್ಲಿ ಅವ್ರ ಕಡೆಯಿಂದ 100% ಯತ್ನ ಅಂತೂ ಮಾಡಿದಾರೆ ಗೆಲ್ಲೇಬೇಕು ಅಂತ. ಬಟ್ ಸ್ವಲ್ಪ ಆತರ ಬಿದ್ದಂಗೆ ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ. ಬೇಗ ನಾವು ಒಂದು ಇಟ್ಕನ ಹೈಟ್ ಆಗಿ ಜೋಡಿಸ್ಬಿಡ್ಬೇಕು, ನಾವೇ ವಿನ್ ಆಗ್ಬೇಕು ಅಂತ ಸ್ವಲ್ಪ ಆತರ ಬಿದ್ದಂಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಬಟ್ ಈ ಒಂದು ವಿಚಾರಕ್ಕೆ ತಗೊಂಡ್ರೆ ನಿಜವಾಗ್ಲೂ ಗಿಲ್ಲಿ ಅವ್ರನ್ನ ಮೆಚ್ಚಲೇಬೇಕು, ಈ ಒಂದು ವಿಚಾರದಲ್ಲಿ ಸಹ ಬ್ಲೇಮ್ ತಗೋತಾ ಇದಾರೆ ಅಂತ. ಅಂಡ್ ಇವು ಬೇರೆ ಕಂಟೆಸ್ಟೆಂಟ್ ಗಳು ಏನಿದ್ದಾರೆ, ಈಗ ಅಭಿಯವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಸುಧಿಯವರಾಗಿರ್ಬೋದು, ಬೇಜಾರ್ಗೊಳ್ತಾರಂತ ವಿಚಾರದಲ್ಲಿ ನಾವು ಅವ್ರನ್ನ ತಪ್ಪು ಅಂತ ಹೇಳೋಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಆ ತಂಡದಲ್ಲಿ ಇರೋದ್ರಿಂದ ಟಾಸ್ ನ ಸೋತಾಗ ಇದು ನಾಮಿನೇಷನ್ ವಿಚಾರವಾಗಿರೋದ್ರಿಂದ ಈಗ ಇವ್ರೇನಾದ್ರೂ ಟಾಸ್ ಸೋತಿದ್ರೆ ಸೇಫ್ ಕಂಟೆಸ್ಟೆಂಟ್ಸ್, ಇವ್ರ ಕಡೆ ಇರೋಂಥ ಒಬ್ಬ ಕಂಟೆಸ್ಟೆಂಟ್ ಮತ್ತೆ ಈಗ ನಾಮಿನೇಷನ್ ಅಲ್ಲಿ ಹೋಗ್ಬೇಕಾಗಿರುತ್ತೆ. ನಾಮಿನೇಷನ್ ಇರುವಂತ ಕಂಟೆಸ್ಟೆಂಟ್ ಸೇವ್ ಆಗ್ಬೇಕಾಗಿರೋದ್ರಿಂದ ಎಲ್ಲ ಒಂದ್ ಕಾಲ ಅವ್ರು ಈಗಾಗಲೇ ಚರ್ಚೆ ಮಾಡ್ಕೊಂಡಿದ್ದಾರೆ. ನಾಮಿನೇಷನ್ ಇರುವಂತ ತಂಡದವ್ರು ಗಿಲ್ಲಿ ಅವ್ರನ್ನ ನಾವು ನಾಮಿನೇಷನ್ ತಗೊಂಡ್ಬರೋದು ಬೇಡ, ಗಿಲ್ಲಿ ಈಗಾಗಲೇ ಸೇವ್ ಆಗುವಂತ ಕಂಟೆಸ್ಟೆಂಟ್, ಟಫ್ ಕಂಟೆಂಡರ್, ಹೊರಗಡೆ ಜನಗಳ ಒಂದ್ ಸ್ವಲ್ಪ ಮೆಚ್ಚುಗೆ ಜಾಸ್ತಿ ಇದೆ ಗಿಲ್ಲಿಗೆ, ಸುಮ್ ಸುಮ್ನೆ ಅವ್ನ ಕರ್ಕೊಂಬರೋದು ಬೇಡ, ಅವ್ನಿಗಿನ್ನ ಬೇರೆ ಟೈಮ್ ಬರುತ್ತೆ ಅವ್ರನ್ನ ಕರ್ಕೊಂಬರೋದಕ್ಕೆ, ಆ ಟೈಮಲ್ಲಿ ಕರ್ಕೊಬರೋಣ, ಈಗ ಬೇರೆ ಕಂಟೆಸ್ಟೆಂಟ್ ಗಳನ್ನ ಯಾರು ವೀಕ್ ಇದಾರೆ ಅವ್ರನ್ನ ನಾಮಿನೇಷನ್ ಕರ್ಕೊಬರೋಣ ಅಂತ ಡಿಸ್ಕಷನ್ ಆಗಿತ್ತಲ್ಲ. ಸೊ ಆ ಒಂದು ವಿಚಾರವಾಗಿ ಈ ಒಂದು ಟಾಸ್ ನಲ್ಲಿ ಸೋತ್ರು ಸಹ ಗಿಲ್ಲಿಗೆ ಏನು ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ, ಗಿಲ್ಲಿನ ಯಾರು ಸಹ ನಾಮಿನೇಷನ್ ತಗೊಂಡ್ಬರೋದಿಲ್ಲ.
ಎಲ್ಲ ಒಂದ್ ಕಡೆ ನಮಗೇನೆ ಇದು ಎಫೆಕ್ಟ್ ಆಗೋದು, ನಮ್ಗೆ ಅವನಿಂದ ನಮ್ಗೆ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲವ ಅಂದ್ಬಿಟ್ಟು ಅಭಿ ಅವರು ಇಲ್ಲಿ ಬೇಜಾರ್ಗೊಂಡು ಮಾತಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಸೂರಜ್ ಅವರು ಮತ್ತೆ ಸುದಿ ಅವರು ಸಹ ಬೇಜಾರ್ಗೊಳ್ತಾ ಇದ್ದಾರೆ. ಸೊ ಇಲ್ಲಿ ಗಿಲ್ಲಿ ಅವರು ಅವ್ರ ಮೂವರು ಏನ್ ಕಿಚನ್ ಅಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ, ಆ ಒಂದು ವಿಚಾರವಾಗಿ ಸಹ ಕಾಮಿಡಿ ಮಾಡಿ ಮಾತಾಡ್ತಾ ಇದ್ದಾರೆ. ಇವಾಗ ನೋಡ್ಕೊ, ಇವ್ರ ಮೂವರು ಒಳಗಡೆ ಮಾತಾಡ್ಕೊಂಡ್ ಬರ್ತಾರೆ, ನನ್ನಿಂದನೇ ಟಾಸ್ಕ್ ಸೋತಿದ್ದು, ನಾನೇ ಈ ಒಂದು ಟಾಸ್ಕ್ ಸೋಲೋದಕ್ಕೆ ಕಾರಣ ಅನ್ನೋ ತರ ಹೇಳ್ತಾರೆ ಅಂತ ಇಲ್ಲಿ ಫನ್ನಿ ವೇಲ್ ಗಿಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಲಾಸ್ಟ್ ನಲ್ಲಿ ಎಕ್ಸ್ಟ್ರಾಡಿನರಿ ಆಗಿ ಒಂದು ಪಂಚ್ ಆಗಿದೆ ಯಾರಪ್ಪ ಅಂದ್ರೆ ಅದು ಮಾಳು ಅವರು, ಸಂಚಾಲಕರಾದಂತ ಕ್ಯಾಪ್ಟನ್ ಆದಂತ ಮಾಳು ಅವರು. ಗಿಲ್ಲಿ ಹೌದು ನಿಜಾನೇ ಅಲ್ವಾ, ನಿನ್ನಿಂದನೇ ಅಲ್ವಾ ಟಾಸ್ಕ್ ಸೋತಿದ್ದು ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ ಒಂದು ಪಂಚ್ ಕೊಡ್ತಾರೆ ಪ್ರೋಮೋ ಎಂಡಿಂಗ್ ನಲ್ಲಿ. ಒಂಥರ ಫನ್ನಿಯಾಗಿ ಸೌಂಡ್ಸ್ ಹಾಕ್ಬಿಟ್ಟು ಬಿಗ್ ಬಾಸ್ ಅವ್ರು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋನ ವಿಚಾರವಾಗಿ, ಅಲ್ಲಿ ನಡ್ತಾ ಇರೋಂಥ ಮಾತುಕತೆಗಳ ವಿಚಾರವಾಗಿ ನಿಮ್ಮ ಅಭಿಪ್ರಾಯವೇನು? ಈ ಒಂದು ಟಾಸ್ಕ್ ನಲ್ಲಿ ನಿಜವಾಗ್ಲೂ ಗಿಲ್ಲಿ ಅವರ ಸಮಸ್ಯೆ ಆಗಿದ್ದಾರೆ, ಅವ್ರ ಒಂದು ತಂಡವನ್ನ ಸೋಲ್ಸೋದಕ್ಕೆ ಗಿಲ್ಲಿನೇ ಕಾರಣ ಆಗೋದ್ರ, ಇಲ್ಲಾಂದ್ರೆ ಎಲ್ಲೋ ಒಂದ್ ಕಡೆ ಕಂಪ್ಲೀಟ್ ಆದ ಟೀಮ್ ಎಫರ್ಟ್ಸ್ ಇಲ್ದಿರೋ ಟೀಮ್ ಸೋತಿದಾರ ಅಂತ ನಿಮ್ಗೇನ್ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಿಚಾರದಲ್ಲಿ ಏನು ಗಿಲ್ಲಿ ಅವರು ನಾಮಿನೇಷನ್ ತಗೊಂಬರೋದು ಬೇಡ, ಬೇರೆ ಕಂಟೆಸ್ಟೆಂಟ್ ಗಳನ್ನ ಮಾತ್ರ ನಾಮಿನೇಷನ್ ತಗೊಂಬರೋಣ ಅಂತ ನಾಮಿನೇಷನ್ ಅನ್ನುವಂತ ಸದಸ್ಯರಿಗಾಗಲೇ ಡಿಸ್ಕಷನ್ ಮಾಡ್ಕೊಂಡಿರೋದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.